ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ. ಶ್ರೋತೃಗಳಿಗೆ ಶ್ರೀ ಗರುಡ ಪುರಾಣ ವ್ಯಾಖ್ಯಾನದಲ್ಲಿ ಅಶೌಚ ಸಪಿಂಡನಾದಿ ಸರ್ವಕರ್ಮ ದಾನ ನಿರೂಪಣೆಯನ್ನು ಮಾಡುವ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಗರುಡನು ಭಗವಂತನನ್ನು ಕುರಿತು ಕೇಳುತ್ತಾನೆ, ಭಗವಂತನೇ, ಇನ್ನು ಮುಂದೆ ಸಪಿಂಡೀಕರಣದ ವಿಧಾನವನ್ನು, ಅಶೌಚ ದಿನ ನಿರ್ಣಯವನ್ನು, ಶಯ್ಯಾಪದ ಮೊದಲಾದ ದಾನ ಸಾಮಗ್ರಿಗಳನ್ನು, ಅವುಗಳ ಫಲವನ್ನು ತಿಳಿಸೆಂದನು. ಪರಮಾತ್ಮನು ಸಪಿಂಡೀಕರಣಾದಿಗಳನ್ನು ಹೇಳುವೆನು ಕೇಳೆಂದನು. ಮೃತನು ಸಪಿಂಡೀಕರಣದಿಂದ ಪ್ರೇತ ಎಂಬ ಹೆಸರನ್ನು ಬಿಟ್ಟು ಪಿತೃಪಂಕ್ತಿಯಲ್ಲಿ ಸೇರುವನು. ಯಾರಿಗೆ ರುದ್ರಾದಿ ರೂಪರಾದ ಪಿತಾಮಹಾದಿಗಳಲ್ಲಿ ಪಿಂಡ ಸೇರಿಸಲಿಲ್ಲವೋ ಅವರಿಗೆ ಮಕ್ಕಳು ದಾನಾದಿಗಳನ್ನು ಮಾಡಿದರೂ ಸಿಕ್ಕುವುದಿಲ್ಲ. ಇಷ್ಟೇ ಅಲ್ಲದೆ ಸಪಿಂಡೀಕರಣ ಮಾಡದಿದ್ದರೆ ಮಕ್ಕಳಿಗೆ ಶುದ್ಧಿ ಸಹ ಆಗುವುದಿಲ್ಲ. ಆದ್ದರಿಂದ ಸಪಿಂಡೀಕರಣವನ್ನು ಅವಶ್ಯ ಮಾಡಬೇಕು. ಅದಕ್ಕೋಸ್ಕರ ಎಲ್ಲ ವರ್ಣದವರಿಗೂ ಅಶೌಚ ಶುದ್ಧಿ ದಿನವನ್ನು ಹೇಳುವೆನು. ಅಶೌಚವು ಬ್ರಾಹ್ಮಣಾದಿ ನಾಲ್ಕು ವರ್ಣದವರಿಗೆ ಕ್ರಮದಿಂದ ಹತ್ತು, ಹನ್ನೆರಡು, ಹದಿನೈದು, ಮೂವತ್ತು ದಿನಗಳಿಂದ ಹೋಗುವುದು. ನಾಲ್ಕು ತಲೆ ಒಳಗಿನ ಸಪಿಂಡರು ಹತ್ತು ದಿನದಿಂದಲೂ, ಆಮೇಲಿನ ಏಳು ತಲೆಯವರೆಗಿನವರು ಮೂರು ದಿನದಿಂದಲೂ, ಆಮೇಲೆ ಹತ್ತು ತಲೆಯವರೆಗೆ ಕೇವಲ ಸ್ನಾನದಿಂದಲೂ ಶುದ್ಧರಾಗುವರು. ಈ ವಿಷಯದ ವಿವೇಚನೆ ಹೀಗಿದೆ. ನಾಲ್ಕನೇ ತಲೆಯವರೆಗೆ ಹತ್ತು ದಿನವೂ, ಐದನೆಯವನಿಗೆ ಆರು ದಿನವು, ಆರನೆಯವನಿಗೆ ನಾಲ್ಕು ದಿನವು, ಏಳನೆಯವನಿಗೆ ಮೂರು ದಿನವು ಅಶುದ್ಧಿ, ಎಂಟನೆಯವನಿಗೆ ಒಂದು ದಿನ, ಒಂಬತ್ತನೆಯವನಿಗೆ ಎರಡು ಝಾಮ, ಹತ್ತನೆಯವನಿಗೆ ಸ್ನಾನ ಮಾತ್ರದಿಂದ ಶುದ್ಧಿ. ಎರಡು ಅಶೌಚಗಳಿಗೂ ಇದೇ ವ್ಯವಸ್ಥೆ. ಏಳನೇ ಶ್ಲೋಕದಿಂದ ಹೇಳಿದ ಈ ವಿವೇಚನೆಯು ಈಗ ಆಚರಣೀಯವಲ್ಲ. ಪರದೇಶದಲ್ಲಿ ಇರುವವನು ಹತ್ತು ದಿನದ ಒಳಗೆ ಮರಣವಾರ್ತೆಯನ್ನು ಕೇಳಿದರೆ ಉಳಿದ ದಿನಗಳಿಂದಲೇ ಶುದ್ಧಿಯಾಗುವುದು. ಹತ್ತು ದಿನದ ಮೇಲೆ ಮರಣವನ್ನು ಕೇಳಿದರೆ ಮೂರು ದಿನಗಳಿಂದಲೂ, ಒಂದು ವರ್ಷದ ಮೇಲೆ ಕೇಳಿದರೆ ಸ್ನಾನದಿಂದಲೇ ಶುದ್ಧಿಯಾಗುವುದು. ಒಂದು ಒಂದ ಶೌಚವನ್ನು ಅನುಷ್ಠಾನ ಮಾಡುವಾಗ ಅದರ ಎರಡು ಭಾಗಗಳು ಮುಗಿಯುವುದರೊಳಗೆ, ಅಂದರೆ ಆರು ದಿನಗಳೊಳಗೆ ಇನ್ನೊಂದು ಶೌಚವನ್ನು ಕೇಳಿದರೆ ಆಗ ಇನ್ನೊಂದು ಶೌಚವನ್ನು ಕೇಳಿದರೆ ಪೂರ್ವ ಶೌಚದಿಂದಲೇ ಶುದ್ಧಿಯಾಗುವುದು. ಗಂಡು ಮಗುವು ಹಲ್ಲು ಹುಟ್ಟುವುದಕ್ಕಿಂತ ಮುಂಚೆ ಸತ್ತರೆ ಸ್ನಾನದಿಂದಲೂ, ಚೌಲ ಪರ್ಯಂತ ಒಂದು ದಿವಸದಿಂದಲೂ, ಉಪನಯನಕ್ಕಿಂತ ಮುಂಚೆ ಮೂರು ದಿನದಿಂದಲೂ, ಆಮೇಲೆ ಹತ್ತು ದಿನದಿಂದಲೂ ಶುದ್ಧಿಯಾಗುವುದು. ಹೆಣ್ಣು ಕೂಸಾದರೆ ಚೌಲದ ಅಂದರೆ ಇಪ್ಪತ್ತೇಳು ತಿಂಗಳವರೆಗೆ ಎಲ್ಲ ವರ್ಣದವರಿಗೂ ಸ್ನಾನದಿಂದಲೂ, ಆಮೇಲೆ ವಾಗ್ದಾನದವರೆಗೆ ಒಂದು ದಿನದಿಂದಲೂ, ಅದರ ಮೇಲೆ ಮೂರು ದಿನದಿಂದಲೂ ಶುದ್ಧಿಯಾಗುವುದು. ಈ ಮೂರು ದಿನ ಶೌಚವು ತಂದೆ ಮತ್ತು ಗಂಡನ ಕಡೆಯಲ್ಲಿಯೂ ಇರುವುದು. ವಿವಾಹವಾದ ಕನ್ಯಕೆಯು ಕನ್ಯಕೆಯ ಅಶೌಚವು ಗಂಡನ ಕಡೆಯವರಿಗೆ ಮಾತ್ರ. ಆರು ತಿಂಗಳ ಮಧ್ಯದಲ್ಲಿ ಗರ್ಭಸ್ರಾವವಾದರೆ ತಿಂಗಳ ಸಮಸಂಖ್ಯೆಯ ದಿನಗಳಿಂದ ತಾಯಿಗೆ ಶುದ್ಧಿ, ಆಮೇಲೆಯಾದರೆ ತಮ್ಮ ಜಾತಿಯ ಅಶೌಚ ಪೂರ್ಣವಿದೆ. ಸಪಿಂಡದವರಿಗೆ ಸ್ನಾನ ಮಾತ್ರ ಗರ್ಭಸ್ರಾವವಾದರೆ ಕಲಿಯುಗದಲ್ಲಿ ಎಲ್ಲ ವರ್ಣದವರಿಗೂ ಎರಡ ಶೌಚವು ಹತ್ತು ದಿನವಿದೆ ಎಂದು ನಿಶ್ಚಯ. ಅಶೌಚ ಕಾಲದಲ್ಲಿ ಆಶೀರ್ವಾದವನ್ನು, ಪೂಜೆಯನ್ನು, ಸತ್ಕಾರ, ನಮನ, ಮಂಚ ಶಯನ, ಸ್ಪರ್ಶ, ಸಂಧ್ಯಾವಂದನ, ಜಪ್, ದಾನ, ಜಪ, ಹೋಮ, ತರ್ಪಣ, ಬ್ರಾಹ್ಮಣ ಭೋಜನ, ನಿತ್ಯ ನೈಮಿತ್ತಿಕಾದಿ ವ್ರತಗಳನ್ನು ಮಾಡಬಾರದು. ಯಾರು ಅಶುದ್ಧಿಯಲ್ಲಿ ನಿತ್ಯಾದಿ ಕರ್ಮಗಳನ್ನು ಮಾಡುವನೋ ಅವನ ಹಿಂದಿನ ಪುಣ್ಯವು ನಷ್ಟವಾಗುವುದು. ನಿಯಮವಂತನಿಗೂ ಬ್ರಹ್ಮಚಾರಿಗೂ ನಿಯತ ಮಂತ್ರವುಳ್ಳವನಿಗೂ ಅಗ್ನಿಹೋತ್ರಿಗೂ ಬ್ರಹ್ಮಜ್ಞಾನಿ ಯತಿಗಳಿಗೂ ರಾಜರಿಗೂ ಅಶೌಚವಿಲ್ಲ. ಮದುವೆ, ಉತ್ಸವ, ಯಜ್ಞಾದಿಗಳಲ್ಲಿ ಅಶೌಚ ಬಂದರೂ ಮೊದಲು ಮಾಡಿದ ಅನ್ನ ಸ್ವೀಕರಿಸಬಹುದೆಂದು ಮನು ಹೇಳಿರುವನು. ಅಶೌಚದ ಜ್ಞಾನ ಇಲ್ಲದಿದ್ದರೆ ದೋಷವಿಲ್ಲ. ಜ್ಞಾನವಿದ್ದು ಕೊಟ್ಟರೆ ದೋಷ ಬರುವುದು. ತಿಳಿದು ಅನ್ನಾದಿಗಳನ್ನು ಕೊಟ್ಟರು ತೆಗೆದುಕೊಂಡರೂ ದೋಷ ಬರುವುದು. ಆದ್ದರಿಂದ ಈ ಅಶುದ್ಧಿ ಹೋಗುವುದಕ್ಕೋಸ್ಕರ ಮಕ್ಕಳು ಸಪಿಂಡೀಕರಣವನ್ನು ಮಾಡಬೇಕು. ಅದರ ಮೇಲೆ ಪಿತೃಗಳಿಂದ ಕೂಡಿಕೊಂಡು ಪಿತೃಲೋಕಕ್ಕೆ ಹೋಗುವನು. ಈ ಸಪಿಂಡಿಯನ್ನು ಹನ್ನೆರಡನೇ ದಿನದಲ್ಲಿ ಅಥವಾ ಮೂರನೇ ಪಕ್ಷದಲ್ಲಿ ಆರನೇ ತಿಂಗಳಲ್ಲಿ ವರ್ಷಾಂತ್ಯದಲ್ಲಿ ಮಾಡಬೇಕೆಂದು ತತ್ವಜ್ಞಾನಿಗಳು ಹೇಳಿದ್ದಾರೆ. ನಾನಾದರೂ ಶಾಸ್ತ್ರ ಧರ್ಮಕ್ಕನುಗುಣವಾಗಿ ನಾಲ್ಕು ವರ್ಣದವರು ಹನ್ನೆರಡನೇ ದಿನದಲ್ಲಿಯೇ ಸಪಿಂಡಿಯನ್ನು ಮಾಡಬೇಕೆಂದು ಹೇಳುವೆನು. ಯಾಕೆಂದರೆ ಕಲಿ ಧರ್ಮಗಳು ಅನೇಕವಾದ್ದರಿಂದಲೂ ಮನುಷ್ಯರಿಗೆ ಆಯುಷ್ಯ ಕಮ್ಮಿಯಾದ್ದರಿಂದಲೂ ದೇಹ ನಶ್ವರವಾದುದರಿಂದಲೂ ಹನ್ನೆರಡನೇ ದಿವಸವೇ ಮಾಡುವುದು ಶ್ರೇಯಸ್ಕರ.
ಉಪನಯನ, ಯಜ್ಞ, ವ್ರತೋದ್ಯಾಪನ, ವಿವಾಹಾದಿಗಳನ್ನು ಗೃಹಸ್ಥನ ಮರಣವಾದರೆ ಮಾಡಬಾರದು. ಸಪಿಂಡೀಕರಣದವರೆಗೆ ಮನುಷ್ಯ ಯಜ್ಞ, ನಿತ್ಯ ನೈಮಿತ್ತಿಕಾದಿ ಕರ್ಮಗಳು ನಿಲ್ಲುತ್ತವೆ. ಆದ್ದರಿಂದ ಎಲ್ಲರೂ ಕರ್ಮಲೋಪದ ದೋಷವನ್ನು ತಡೆಯಲು ಸಪಿಂಡಿಯನ್ನು ಮಾಡಬೇಕು. ಇದರಿಂದ ಸಕಲ ತೀರ್ಥ ಯಜ್ಞಗಳ ಫಲ ಬರುವುದು. ಆದ್ದರಿಂದ ಮರಣಸ್ಥಾನವನ್ನು ಗೋಮಯದಿಂದ ಪವಿತ್ರೀಕರಿಸಿ ವಿಧಿವತ್ತಾಗಿ ಸಪಿಂಡಿಯನ್ನು ಮಾಡಬೇಕು. ವಿಶ್ವೇ ದೇವತೆಗಳನ್ನು ಪಾದ್ಯಾದಿಗಳಿಂದ ಸತ್ಕರಿಸಿ ಪಿತೃಸ್ಥಾನದಲ್ಲಿ ಬಲಿಯನ್ನು ಹಾಕಿ ಕೈ ತೊಳೆದು ವಸು ರುದ್ರ ಆದಿತ್ಯ ರೂಪರಾದ ಪಿತಾಮಹಾದಿಗಳಿಗೆ ಮೂರು ಪಿಂಡಗಳನ್ನು, ತಂದೆಗೆ ಒಂದು ಪಿಂಡವನ್ನು ಹಾಕಿ ಚಂದನ, ತುಳಸಿ, ಧೂಪ, ದೀಪ, ವಸ್ತ್ರ, ದಕ್ಷಿಣಾದಿಗಳಿಂದ ಪೂಜಿಸಬೇಕು. ತಂದೆಗೆ ಹಾಕಿದ ಪಿಂಡವನ್ನು ಚಿನ್ನದ ತಂತಿಯಿಂದ ಮೂರು ತುಂಡು ಮಾಡಿ ಪಿತಾಮಹಾದಿ ಮೂರು ಪಿಂಡಗಳಲ್ಲಿ ಕ್ರಮವಾಗಿ ಸೇರಿಸಬೇಕು. ಇದೇ ರೀತಿಯಾಗಿ ಇದೇ ರೀತಿಯಿಂದ ತಾಯಿಯ ಪಿಂಡವನ್ನು ಅಜ್ಜಿಯೇ ಮೊದಲಾದವರ ಪಿಂಡಗಳಿಗೆ ಸೇರಿಸಬೇಕು. ಇದಕ್ಕೆ ಸಪಿಂಡೀಕರಣವೆಂದು ಹೆಸರು. ಇದು ನನ್ನ ಅಭಿಪ್ರಾಯ ಎಂದನು. ತಂದೆ ಸಾಯುವಾಗ ಅಜ್ಜನು ಇದ್ದ ಪಕ್ಷದಲ್ಲಿ ಅವನು ಮುತ್ತಜ್ಜನೇ ಮೊದಲಾದ ಜನರಿಗೆ ಪಿಂಡಗಳನ್ನು ಹಾಕಿ ಅವರ ಪಿಂಡಗಳಿಂದ ಜೋಡಿಸಬೇಕು. ಇದೇ ರೀತಿಯನ್ನು ತಾಯಿ ಸಾಯುವಾಗ ಅಜ್ಜಿ ಇದ್ದರೂ ಅವರ ಮುಂದಿನವರಿಗೆ ಪಿಂಡವನ್ನು ಹಾಕಿ ಅನುಸರಿಸಬೇಕು. ಅಥವಾ ಅವರ ಪಿಂಡಗಳನ್ನು ನನ್ನಲ್ಲಿಯೂ ಲಕ್ಷ್ಮಿಯಲ್ಲಿಯೂ ಜೋಡಿಸಬಹುದು. ಮಕ್ಕಳಿಲ್ಲದ ಹೆಂಗಸಿಗೆ ಗಂಡನು ಮಾಡಬೇಕು. ಅತ್ತೆಯರ ಪಿಂಡದಿಂದ ಸಪಿಂಡೀಕರಣವನ್ನು ಮಾಡಬೇಕು ವಿನಃ ತನ್ನ ಗಂಡನ ಪಿಂಡದಿಂದ ಸಪಿಂಡೀಕರಣವು ಹೆಂಗಸಿಗೆ ಯೋಗ್ಯವೆಂದು ನನ್ನ ಅಭಿಪ್ರಾಯವಲ್ಲ. ಒಂದೇ ಚಿತೆಯಲ್ಲಿ ದಂಪತಿಗಳ ದಹನವಾದರೆ ಮಾವನ ಪಿಂಡದ ಮಧ್ಯದಲ್ಲಿ ಹುಲ್ಲನ್ನಿಟ್ಟು ತಂದ ಅತ್ತೆಯ ಪಿಂಡದಿಂದ ಸಪಿಂಡೀಕರಣವನ್ನು ಮಾಡಬೇಕು. ಮೊದಲು ಮಗನು ತಂದೆಗೆ ಸಪಿಂಡೀಕರಣವನ್ನು ಮಾಡಿ ಪುನಃ ಸ್ನಾನ ಮಾಡಿ ತಾಯಿಗೆ ಸಪಿಂಡೀಕರಣವನ್ನು ಮಾಡಬೇಕು. ಹತ್ತು ದಿನದ ಮಧ್ಯದಲ್ಲಿ ಸತಿಯು ಅಗ್ನಿಪ್ರವೇಶವನ್ನು ಮಾಡಿದರೆ ಉಳಿದ ದಿನಗಳಲ್ಲಿ ಪೂರ್ಣ ಕ್ರಿಯೆಯನ್ನು ಮಾಡಿ ತಂದೆಯ ಹನ್ನೆರಡನೆಯ ದಿನದಲ್ಲಿ ತಾಯಿಗೆ ಸಪಿಂಡೀಕರಣ ಮಾಡಬೇಕು. ಶಯ್ಯಾದಾನವನ್ನು ಮಾಡಬೇಕು. ಸಪಿಂಡೀಕರಣವನ್ನು ಮಾಡಿ ಪಿತೃತರ್ಪಣವನ್ನು ಮಾಡಿ ವೇದ ಮಂತ್ರಗಳಿಂದ ಸ್ವಧಾವಾಚನವನ್ನು ಮಾಡಬೇಕು. ಅತಿಥಿಯನ್ನು ತೃಪ್ತಿಪಡಿಸಿ ಮನುಷ್ಯ ಯಜ್ಞವನ್ನು ಮಾಡಿದರೆ ಋಷಿ, ಪಿತೃ, ದೇವ ದಾನವರು ಸಂತುಷ್ಟರಾಗುತ್ತಾರೆ.
ಹಂತಕಾರವೆಂದರೆ ಮನುಷ್ಯ ಯಜ್ಞ. ಒಂದು ತುತ್ತಿಗೆ ಭಿಕ್ಷೆ ಎಂತಲೂ, ನಾಲ್ಕು ತುತ್ತಿಗೆ ಪುಷ್ಕಲವೆಂದು, ನಾಲ್ಕರಷ್ಟು ಪುಷ್ಕಲಕ್ಕೆ ಹಂತಕಾರವೆಂದು ಹೆಸರು. ಇಷ್ಟನ್ನು ಅತಿಥಿಗೆ ಕೊಡಬೇಕು. ಸಪಿಂಡೀಕರಣದಲ್ಲಿ ಬ್ರಾಹ್ಮಣನ ಪಾದಗಳನ್ನು ತೊಳೆದು ಗಂಧಾದಿಗಳಿಂದ ಪೂಜಿಸಿ ಪಿತೃಗಳ ತೃಪ್ತಿಗೋಸ್ಕರ ದಾನಗಳನ್ನು ಕೊಡಬೇಕು. ಒಂದು ವರ್ಷಕ್ಕೆ ಬೇಕಾಗುವ ಸಾಮಗ್ರಿಯನ್ನು, ತುಪ್ಪ, ಗೋವನ್ನು, ಬೆಳ್ಳಿ, ಚಿನ್ನ, ಆನೆ, ಕುದುರೆ, ರಥ, ಭೂಮಿ ರಥ ಭೂಮಿ ಮೊದಲಾದ್ದನ್ನು ಆಚಾರ್ಯನಿಗೆ ದಾನ ಮಾಡಬೇಕು. ಆಮೇಲೆ ಆಚಾರ್ಯನು ಶುಚಿಯಾಗಿ ಮಂತ್ರಪೂರ್ವಕವಾಗಿ ಪುಣ್ಯಾಹವಾಚನವನ್ನು ಮಾಡಿ ಗಂಧ, ಕುಂಕುಮ, ನೈವೇದ್ಯಾದಿಗಳಿಂದ ಗ್ರಹಗಳನ್ನು, ದುರ್ಗಾ ವಿನಾಯಕರನ್ನು, ಇಷ್ಟ ದೇವತೆಗಳನ್ನು ಪೂಜಿಸಿ ಯಜಮಾನನಿಗೆ ಮಾರ್ಜನಾಭಿಷೇಕಗಳನ್ನು ಮಾಡಿ ಕೈಗೆ ರಕ್ಷಾಬಂಧನವನ್ನು ರಕ್ಷಾಬಂಧವನ್ನು ಕಟ್ಟಿ ಮಂತ್ರಾಕ್ಷತೆಗಳನ್ನು ಹಾಕಿ ಆಶೀರ್ವಾಚನ ಮಾಡಬೇಕು. ಆಮೇಲೆ ನಾನಾ ವಿಧ ಮಿಷ್ಟಾನ್ನಗಳಿಂದ ಬ್ರಾಹ್ಮಣರನ್ನು ಭೋಜಿಸಿ ಹನ್ನೆರಡು ನೀರು ಕಲಶಗಳನ್ನು ದಕ್ಷಿಣೆಯನ್ನು ಕೊಡಬೇಕು. ಆಮೇಲೆ ಚತುರ್ವರ್ಣದವರು ಕ್ರಮದಿಂದ ನೀರು, ಶಸ್ತ್ರ, ಬೆತ್ತ, ಕೋಲು ಇವುಗಳನ್ನು ಮುಟ್ಟಿದರೆ ಶುದ್ಧರಾಗುವರು. ಇಷ್ಟು ಕೆಲಸಗಳಾದ ಮೇಲೆ ಕ್ರಿಯಾಕಾಲದಲ್ಲಿ ಧರಿಸಿದ ವಸ್ತ್ರಗಳನ್ನು ಬಿಟ್ಟು ಬಿಳಿ ಹೊಸ ಬಟ್ಟೆಗಳನ್ನು ಧರಿಸಿ ಶಯ್ಯಾದಾನವನ್ನು ಮಾಡಬೇಕು. ಇಂದ್ರನಿಂದ ಕೂಡಿದ ದೇವತೆಗಳು ಕೂಡ ಶಯ್ಯಾದಾನವನ್ನು ಹೊಗಳುವರು. ಆದ್ದರಿಂದ ಮರಣಾನಂತರದಲ್ಲಿ ಆಗಲಿ ಜೀವದಲ್ಲಿ ಇರುವಾಗಲೂ ಶಯ್ಯಾದಾನವನ್ನು ಮಾಡಬಹುದು. ಶಯ್ಯಾದಾನದ ವಿಧಿಯು ಹೀಗಿದೆ. ಮರದ ತಿರುಳಿನಿಂದ ಅನೇಕ ಚಿತ್ರಗಳಿಂದ ಕೆತ್ತಲ್ಪಟ್ಟ, ಬಟ್ಟೆಯ ಸೂತ್ರಗಳಿಂದ ಕಟ್ಟಲ್ಪಟ್ಟ, ಚಿನ್ನದ ತಗಡುಗಳಿಂದ ಅಲಂಕೃತವಾದ, ಹಂಸದಂತೆ ಮೃದುವಾದ ಹಾಸಿಗೆಯುಳ್ಳ, ನಿರ್ಮಲ ತಲೆದಿಂಬುಗಳುಳ್ಳ, ಮೇಲೆ ವಸ್ತ್ರ ಹಾಕಿದ, ಪನ್ನೀರು ಗಂಧಗಳಿಂದ ಸುವಾಸಿತವಾದ ಸುಖಕರವಾದ ಶಯ್ಯೆಯನ್ನು ಭೂಮಿಯಲ್ಲಿ ಇಡಬೇಕು. ಇದರ ಅಕ್ಕಪಕ್ಕಗಳಲ್ಲಿ ಕೊಡೆ, ಬೆಳ್ಳಿಯ ದೀಪ, ಚಾಮರ, ಮಣೆ, ತಂಬಿಗೆ, ಕೌಳಿಗೆ, ಕನ್ನಡಿ ಮೊದಲಾದ್ದನ್ನು ಇಡಬೇಕು. ಮೇಲೆ ನಾನಾ ಬಣ್ಣದ ಮೇಲ್ಕಟ್ಟು ಚಪ್ಪರವನ್ನು ಇಡಬೇಕು. ಹೀಗೆ ಬೇಕಾದ ಸಾಮಾನುಗಳನ್ನು ಸುತ್ತಲೂ ಇಡಬೇಕು. ಈ ಮಂಚದಲ್ಲಿ ಚಿನ್ನದ ಆಯುಧಾದಿಗಳಿಂದ ಕೂಡಿದ ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು, ಹಾಗೆಯೇ ಮುತ್ತೈದೆಯರಿಗೆ ಬೇಕಾದ ಕುಂಕುಮ, ಅರಿಸಿನ, ಕಾಡಿಗೆ, ವಸ್ತ್ರ, ಭೂಷಣ, ಬಳೆಗಳನ್ನು ಇಡಬೇಕು. ಆಮೇಲೆ ಅದರ ಮೇಲೆ ದಂಪತಿಗಳನ್ನು ಕೂಡಿಸಿ ಅವರನ್ನು ಗಂಧ, ಪುಷ್ಪ, ಒಂಟಿ ಉಂಗುರ, ಹಾರ, ಮುಂಡಾಸು, ಉತ್ತರೀಯ, ವಸ್ತ್ರ, ಕುಪ್ಪಸ ಮೊದಲಾದವುಗಳಿಂದ ಅಲಂಕರಿಸಬೇಕು. ಆ ಹರಿ ಪ್ರತಿಮೆಯನ್ನು ಪುಷ್ಪಾದಿಗಳಿಂದ ಪೂಜಿಸಿ ಸುತ್ತಲೂ ಲೋಕಪಾಲಕರನ್ನು, ದುರ್ಗಾ ಗಣಪತಿಯರನ್ನು ಪೂಜಿಸಿ ಬ್ರಾಹ್ಮಣನ ಎದುರು ಉತ್ತರ ಮುಖವಾಗಿ ಪುಷ್ಪಾಂಜಲಿಯನ್ನು ಹಿಡಿದು ಹೀಗೆ ಪ್ರಾರ್ಥಿಸಬೇಕು.
ಕೆಲೋ ಲಕ್ಷ್ಮೀನಾರಾಯಣನೇ, ಕ್ಷೀರ ಸಮುದ್ರದಲ್ಲಿ ಹೇಗೆ ನೀವಿಬ್ಬರೂ ಶಯನದಲ್ಲಿ ಸುಖವಾಗಿದ್ದೀರೋ ಹಾಗೆ ನಮ್ಮ ಶಯನವೂ ಕೂಡ ಸುಖದಿಂದ ತುಂಬಲಿ, ಎಲ್ಲ ಜನ್ಮದಲ್ಲಿಯೂ ಸುಖವಾಗಲಿ. ಹೀಗೆ ಪ್ರಾರ್ಥಿಸಿ ಪುಷ್ಪಾಂಜಲಿಯನ್ನು ಹಾಕಿ ಸಲಕರಣೆಯಿಂದ ಕೂಡಿದ ಶಯ್ಯೆಯನ್ನು ಸಂಕಲ್ಪಪೂರ್ವಕವಾಗಿ ಬ್ರಹ್ಮಜ್ಞಾನಿಯಾದ ಗುರುವಿಗೆ ದೇವರೇ ಎಲ್ಲವನ್ನು ಪ್ರೇರಿಸಿ ಮಾಡಿಸುವನು ಎಂದು ಹೇಳುತ್ತಾ ಇದನ್ನು ಸ್ವೀಕರಿಸು ಎಂದು ದಾನ ಮಾಡಬೇಕು. ತೊಟ್ಟಿಲಿನಲ್ಲಿರುವ ಹರಿಯನ್ನು ತೂಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ವಿಸರ್ಜಿಸಬೇಕು. ಸುಖವಾಗಿ ನಿದ್ರಿಸಲು ಈ ರೀತಿಯಾದ ಶಯನವನ್ನು ಸಂಪನ್ನನಾಗಿದ್ದರೆ ತುಂಬಿದ ಮನೆಯನ್ನು ದಾನ ಮಾಡಬಹುದು. ತನ್ನ ಕೈಯಿಂದಲೇ ತನಗೆ ಶಯ್ಯಾ ದಾನವನ್ನು ಮಾಡುವುದಾದರೆ ಅಮಾವಾಸ್ಯೆ, ಹುಣ್ಣಿಮೆ ಮೊದಲಾದ ಪರ್ವಕಾಲಗಳಲ್ಲಿ ವೃಷೋತ್ಸರ್ಗವನ್ನು ಮಾಡಿ ಶಯ್ಯೆಯನ್ನು ಕೊಡಬಹುದು. ಇದನ್ನು ಒಬ್ಬನಿಗೆ ಕೊಡಬೇಕೇ ವಿನಃ ಬಹಳ ಜನರಿಗೆ ಒಟ್ಟಿಗೆ ಕೊಡಬಾರದು. ಯಾಕೆಂದರೆ ತೆಗೆದುಕೊಂಡವರು ಈ ಶಯ್ಯೆಯನ್ನು ಪಾಲು ಮಾಡಿಕೊಂಡರು, ಮಾರಿದರೂ ಕೂಡ ಕೊಟ್ಟವನು ಅಧಃಪಾತವನ್ನು ಹೊಂದುವನು. ಈ ರೀತಿಯಾಗಿ ಯೋಗ್ಯನಿಗೆ ಶಯ್ಯಾದಾನವನ್ನು ಮಾಡಿದರೆ ತಂದೆಗೆ ಸ್ವರ್ಗ ಸುಖವು, ಮಗನಿಗೆ ಐಹಿಕ ಮುಷ್ಮಿಕ ಸುಖವೂ ಸಿಗುವುದು. ಇವನು ಇಂದ್ರಲೋಕಕ್ಕೆ ಹೋಗಲಿ, ಯಮಲೋಕಕ್ಕೆ ಹೋಗಲಿ, ಶಯ್ಯಾದಾನ ಪ್ರಭಾವದಿಂದ ಸುಖವು ತಾನಾಗಿ ಸಿಗುವುದು. ಈ ದಾನಿಯು ವಿಮಾನದಲ್ಲಿ ಅಪ್ಸರಸ್ಸುಗಳಿಂದ ಸೇವಿಸಲ್ಪಡುತ್ತಾ ಒಂದು ಕಲ್ಪದವರೆಗೆ ನಿರ್ಬಾಧನಾಗಿರುವನು. ಈ ದಾನದಿಂದ ಸರ್ವತೀರ್ಥ ಸ್ನಾನ ಪರ್ವಕಾಲಗಳಲ್ಲಿ ದಾನ ಮಾಡಿದ ಫಲಕ್ಕಿಂತಲೂ ಹೆಚ್ಚು ಪುಣ್ಯ ಬರುವುದು. ಈ ದಾನದ ಮೇಲೆ ಪದದಾನ ಮಾಡಬೇಕು, ಅದನ್ನು ವಿವರಿಸುವೆನು. ಕೊಡೆ, ಮೆಟ್ಟು ವಸ್ತ್ರಗಳು, ಉಂಗುರ, ಕಮಂಡಲು, ಪೀಠ, ಕೋಳಿಗೆ ಹೀಗೆ ಐದು ವಿಧವಿದೆ. ಇನ್ನು ಕೋಲು, ತಾಮ್ರ ಪಾ ತಾಮ್ರಪಾತ್ರ, ಅಕ್ಕಿ ಮೊದಲಾದದ್ದು, ಅನ್ನ, ದ್ರವ್ಯ, ಉಪವೀತ ಇವಿಷ್ಟನ್ನು ಕೊಟ್ಟರೆ ಪೂರ್ಣವಾಗುವುದು. ಎಲ್ಲವೂ ಸೇರಿದರೆ ಹದಿಮೂರು. ಇದನ್ನು ಯಥಾಶಕ್ತಿಯಾಗಿ ಹನ್ನೆರಡನೇ ದಿನದಲ್ಲಿ ಹದಿಮೂರು ಬ್ರಾಹ್ಮಣರಿಗೆ ಕೊಡಬೇಕು. ಧಾರ್ಮಿಕನಾದ ಮೃತನ ಉದ್ದೇಶದಿಂದ ಈ ದಾನವನ್ನು ಕೊಟ್ಟರೆ ಯಮನ ಮಾರ್ಗ ಮಾರ್ಗ ಪ್ರಯಾಣ ಸುಖಕರವಾಗುವುದು. ಇದರ ಫಲ ಹೀಗಿದೆ. ಕೊಡೆಯ ದಾನದಿಂದ, ಅಂದರೆ ಛತ್ರಿಯ ದಾನದಿಂದ ಘೋರವಾದ ಬಿಸಿಲು ಇದ್ದರೂ ಅವನ ತಲೆಗೆ ಒಳ್ಳೆ ನೆರಳು ಸಿಕ್ಕುವುದು. ಕಲ್ಲು ಮುಳ್ಳುಗಳ ದಾರಿಯಲ್ಲಿ ಮೆಟ್ಟಿನ ದಾನದಿಂದ, ಅಂದರೆ ಚಪ್ಪಲಿಯ ದಾನದಿಂದ ಕುದುರೆಯ ಮೇಲೆ ಕೂತುಕೊಂಡು ಹೋಗುವರು. ವಸ್ತ್ರದಾನ ಮಹಿಮೆಯಿಂದ ಚಳಿ ಬಿಸಿಲು ಗಾಳಿಗಳ ಪೀಡೆಯಾಗುವುದಿಲ್ಲ. ಉಂಗುರದಿಂದ ಸಂತುಷ್ಟರಾದ ಯಮದೂತರು ಭಯಂಕರರಾದಲು ಭಯಂಕರರಾದರೂ ಲೌಕಿಕರ ಹಾಗೆ ಹೋಗುವಾಗ ಇವನನ್ನು ಪೀಡಿಸುವುದಿಲ್ಲ.
ಬಹು ಶೆಖೆ ಇರುವ ನೀರು ಗಾಳಿ ಇಲ್ಲದ ಪ್ರದೇಶದಲ್ಲಿ ಕಮಂಡಲು ದಾನದಿಂದ ನೀರನ್ನು ಕುಡಿಯುತ್ತಾ ಹೋಗುತ್ತಾನೆ. ನೀರುಳ್ಳ ತಾಮ್ರ ಪಾತ್ರ ದಾನದಿಂದ ಸಾವಿರಾರು ಜಲದಾನ ಫಲವನ್ನು ಹೊಂದುವನು. ಸತ್ಪಾತ್ರನಿಗೆ ಪೀಠ ಪಾತ್ರಗಳನ್ನು ಕೊಡುವುದರಿಂದ ದಾರಿಯಲ್ಲಿ ಸುಖವಾಗಿ ಉಣ್ಣುತ್ತಾ ಮೆಲ್ಲನೆ ಸಾಗುವನು. ಈ ರೀತಿಯಾಗಿ ಸಪಿಂಡಿ ದಿನದಲ್ಲಿ ಕ್ರಿಯೆಯನ್ನು ದಾನವನ್ನು ಮಾಡಿ ಬಹಳ ಸಂಖ್ಯೆಯಿಂದ ಬ್ರಾಹ್ಮಣ, ಶೂದ್ರ, ಚಂಡಾಲಾದಿಗಳನ್ನು ತೃಪ್ತಿಪಡಿಸಬೇಕು. ಆಮೇಲೆ ವರ್ಷದವರೆಗೂ ಪ್ರತಿ ತಿಂಗಳಲ್ಲಿಯೂ ಜಲಪಿಂಡಾದಿ ದಾನಗಳನ್ನು ಮಾಡಬೇಕು. ಒಂದು ಕಾರ್ಯವನ್ನು ಒಂದು ಸಲ ಮಾಡಿದರೆ ಸಾಕು ಎಂಬ ನಿಯಮವು ಇತರ ಕಾರ್ಯಗಳಿಗೆ ಪ್ರೇತ ಕಾರ್ಯವನ್ನಾದರೂ ಪುನಃ ಮಾಡಿದರೆ ಪ್ರೇತಕ್ಕೆ ಮತ್ತಷ್ಟು ತೃಪ್ತಿಯಾಗುವುದು. ಆದ್ದರಿಂದ ಊನ ಮಾಸಿಕಗಳ ತಿಥಿ ವಿಶೇಷಗಳನ್ನು ನಿಯತವಾಗಿ ಹೇಳುವೆನು. ಹುಣ್ಣಿಮೆಯಲ್ಲಿ ಮೃತಪಟ್ಟವನ ಊನ ಮಾಸಿಕವು ಹುಣ್ಣಿಮೆಯ ಹಿಂದಿನ ಚತುರ್ಥಿಯಲ್ಲಾಗುವುದು. ಚತುರ್ಥಿಯಲ್ಲಿ ಮೃತನಾದರೆ ನವಮಿ ದಿನವು, ನವಮಿಯಲ್ಲಿ ಮೃತನಾದರೆ ಚತುರ್ದಶಿಯು ಊನ ಮಾಸಿಕ ದಿನವು. ಹೀಗೆ ಊನ ಮಾಸಿಕಗಳನ್ನು ಇಪ್ಪತ್ತನೇ ದಿನ ಮಾಡಬೇಕು. ಒಂದು ತಿಂಗಳಲ್ಲಿ ಎರಡು ಸಂಕ್ರಾಂತಿಗಳು ಬಂದು ಕ್ಷಯ ಅಂದರೆ ಮಲಮಾಸವಾದರೆ ಎರಡು ತಿಂಗಳಿನ ಶ್ರಾದ್ದಗಳನ್ನು ಒಂದೇ ತಿಂಗಳಲ್ಲಿ ಮಾಡಬೇಕು. ಒಂದು ತಿಂಗಳಿನಲ್ಲಿ ಎರಡು ತಿಂಗಳು ಬಂದರೆ ಎರಡು ತಿಂಗಳಿನ ಪಕ್ಷಗಳು ಅವೇ ತಿಥಿಗಳು ಮೂವತ್ತೇ ಆಗಿವೆ. ಈ ಕ್ಷಯ ಮಾಸದ ತಿಥಿಗಳ ಪೂರ್ವಾರ್ಧವು ಸುರುವಿನ ತಿಂಗಳಿದ್ದು ಉಪರ ಭಾಗವು ಮುಂದಿನ ತಿಂಗಳಿದ್ದೆಂದು ತಿಳಿಯಬೇಕು. ಈ ಮಾಸದಲ್ಲಿ ಸಪಿಂಡೀಕರಣವನ್ನು, ಮಾಸಿಕವನ್ನು, ಪ್ರಥಮ ವಾರ್ಷಿಕ ಶ್ರಾದ್ದವನ್ನು ಮಾಡಬೇಕು. ಮೃತಪಟ್ಟು ವರ್ಷದ ಮಧ್ಯದಲ್ಲಿ ಅಧಿಕ ಮಾಸವು ಬಂದರೆ ಆಗ ಹದಿಮೂರನೇ ತಿಂಗಳಲ್ಲಿ ಪ್ರಥಮಾಬ್ಧಿಕವನ್ನು ಮಾಡಬೇಕು. ಅಧಿಕ ಮಾಸದಲ್ಲಿ ಪಿಂಡರಹಿತ ಶ್ರಾದ್ದವನ್ನು, ಶುದ್ಧ ಮಾಸದಲ್ಲಿ ಸಪಿಂಡಕ ಶ್ರಾದ್ದವನ್ನು, ಹೀಗೆ ಎರಡು ದಿನದಲ್ಲೂ ಶ್ರಾದ್ದವನ್ನು ಮಾಡಬೇಕು. ಹೀಗೆ ವರ್ಷಾಂತ್ಯದಲ್ಲಿ ಶ್ರಾದ್ದವನ್ನು ಮಾಡಿ ವಿಶೇಷ ರೀತಿಯಿಂದ ಅನೇಕ ಬ್ರಾಹ್ಮಣರಿಗೆ ಆರಾಧನೆ ಮಾಡಬೇಕು. ವರ್ಷದ ಮೇಲೆ ಯಾವಾಗಲೂ ಶ್ರಾದ್ದದಲ್ಲಿ ಮೂರು ಪಿಂಡಗಳನ್ನು ಹಾಕಬೇಕು. ಒಂದೇ ಪಿಂಡ ಹಾಕಿದರೆ ಪಿತೃಗಳಿಗೆ ಆಘಾತವಾಗುವುದು. ತೀರ್ಥ ಶ್ರಾದ್ದ, ಗಯಾ ಶ್ರಾದ್ದ, ಮಘಾ ತ್ರಯೋದಶಿ ಶ್ರ ಮಘಾ ತ್ರಯೋದಶಿ ಶ್ರಾದ್ದ, ಗ್ರಹಣ, ಯುಗಾದಿ ಪರ್ವ ಶ್ರಾದ್ದಗಳನ್ನು ವರ್ಷದ ಮಧ್ಯದಲ್ಲಿ ಮಾಡಬಾರದು. ಪಿತೃಭಕ್ತಿಯಿಂದ ಗಯಾ ಶ್ರಾದ್ದವನ್ನು ಸಹ ಮಗನು ವರ್ಷದ ಮೇಲೆಯೇ ಮಾಡಬೇಕು. ಗಯೆಯಲ್ಲಿ ಶ್ರಾದ್ದವನ್ನು ಮಾಡಿದರೆ ಗದಾಧರನ ಅನುಗ್ರಹದಿಂದ ಪಿತೃಗಳಿಗೆ ಸಂಸಾರದಿಂದ ಮೋಚನೆಯಾಗಿ ಸದ್ಗತಿಯಾಗುವುದು.
ತುಳಸಿ ಹೂಗಳಿಂದ ವಿಷ್ಣುಪಾದವನ್ನು ಪೂಜಿಸಿ ಅದರ ಸಮೀಪ ತೀರ್ಥಗಳಲ್ಲಿ ಎಲ್ಲರಿಗೂ ಪಿಂಡ ಹಾಕಬೇಕು. ಹೀಗೆ ವಿಷ್ಣುಪಾದದಲ್ಲಿ ಶಮಿಯು ಎಲೆ ಶಮಿಯ ಎಲೆಗೆ ಸಮಾನವಾದ ಪಿಂಡ ಹಾಕಿದರು ಇವನ ತಂದೆ ತಾಯಿ ಮೊದಲಾದ ಏಳು ಗೋತ್ರದ ಪಿತೃಗಳಿಗೂ ನೂರ ಒಂದು ತಲೆಗೂ ಉದ್ಧಾರವಾಗುವುದು. ಯಾವ ಸುಪುತ್ರನು ಗಯೆಯಲ್ಲಿ ಶ್ರಾದ್ದವನ್ನು ಹಾಕುವನೋ ಅವನಿಗೆ ಪಿತೃಗಳ ಅನುಗ್ರಹವಾಗಿ ಜನ್ಮ ಸಫಲವಾಗುವುದು. ಎಲೋ ಗರುಡನೆ, ಹಿಮಾಲಯದ ಸಮೀಪದ ಕಾಲ ಕಲಾಪದ ಉಪವನದಲ್ಲಿ ಮನುಪುತ್ರನಾದ ಇಕ್ಷ್ವಾಕುವನ್ನು ಕುರಿತು ಪಿತೃದೇವತೆಗಳಿಂದ ಹೀಗೆ ಹೇಳಲ್ಪಟ್ಟಿದೆ. ನಮ್ಮ ಕುಲದಲ್ಲಿ ಪಿತೃಭಕ್ತಿಯಿಂದ ಗಯೆಯಲ್ಲಿ ಶ್ರಾದ್ದವನ್ನು ಮಾಡುವ ಸದಾಚಾರ ಸಂಪನ್ನರು ಹುಟ್ಟುವರು ಎಂದು ಈ ರೀತಿಯಾಗಿ ಶ್ರದ್ಧೆಯಿಂದ ಪಿತೃಗಳಿಗೆ ಔರ್ಧ್ವದೈಹಿಕ ಕ್ರಿಯೆಯನ್ನು ಯಾವನು ಮಾಡುತ್ತಾನೋ ಅವನು ಕೌಶಿಕನ ಮಕ್ಕಳಂತೆ ಬಹು ಸುಖಿಯಾಗಿ ಋಣಮುಕ್ತನಾಗುವನು. ಭರದ್ವಾಜರ ಏಳು ಮಕ್ಕಳು ಗೋಹಿಂಸೆಯನ್ನು ಮಾಡಿದರು ಶ್ರಾದ್ದದಿಂದ ಪಿತೃಗಳ ಅನುಗ್ರಹದಿಂದ ಕೀಳು ಜನ್ಮಗಳನ್ನು ಹೊಂದಿ ಸದ್ಗತಿಯನ್ನು ಹೊಂದಿದರು. ಇವರು ಗೋವಧವನ್ನು ಮಾಡಿದ್ದರಿಂದ ದಶಾರ್ಣ ದೇಶದಲ್ಲಿ ಏಳು ಬೇಡರಾಗಿ ಹುಟ್ಟಿ ಆಮೇಲೆ ಕಾಲಾಂಜಿರ ಪರ್ವತದಲ್ಲಿ ಜಿಂಕೆಗಳಾಗಿ, ನಂತರ ಶರದ್ವೀಪದಲ್ಲಿ ಚಕ್ರವಾಕ ಪಕ್ಷಿಗಳಾಗಿ, ಆಮೇಲೆ ಮಾನಸ ಸರೋವರದಲ್ಲಿ ಹಂಸಗಳಾಗಿ ಹುಟ್ಟಿದರು. ಅವರೇ ಪುನಃ ಕುರುಕ್ಷೇತ್ರದಲ್ಲಿ ವೇದಾದಿ ಜ್ಞಾನಿಗಳಾದ ಬ್ರಾಹ್ಮಣಾದಿಗಳಾಗಿ ಹುಟ್ಟಿ ಪಿತೃಭಕ್ತಿಯಿಂದ ಸದ್ಗತಿಯನ್ನು ಹೊಂದಿದರು. ಆದ್ದರಿಂದ ಬಹು ಪ್ರಯತ್ನದಿಂದ ಪಿತೃಭಕ್ತನಾಗಬೇಕು. ಪಿತೃಭಕ್ತಿಯಿಂದ ಈ ಲೋಕ ಮತ್ತು ಪರಲೋಕಗಳಲ್ಲಿ ಸುಖವನ್ನು ಹೊಂದಬಹುದು. ಪಿತೃಗಳಿಗೆ ಸದ್ಗತಿಯನ್ನು ಈಯುವ, ಪುತ್ರರಿಗೆ ಅಭೀಷ್ಟವನ್ನು ಕೊಡುವ ಪುಣ್ಯಕರವಾದ ಈ ಎಲ್ಲ ಅಪರ ಕ್ರಿಯೆಯನ್ನು ನಿನಗೆ ತಿಳಿಸಿದ್ದೇನೆ. ದರಿದ್ರನು ಈ ಕಥೆಯನ್ನು ಕೇಳಿದರೂ ದಾನ ಫಲವನ್ನು ಹೊಂದಿ ಪಾಪರಹಿತನಾಗುವನು. ಯಾರು ವಿಧಿ ಪ್ರಕಾರವಾಗಿ ಈ ಶ್ರಾದ್ದ ದಾನ ಧರ್ಮಗಳನ್ನು ಮಾಡುವನು, ಈ ಗರುಡ ಪುರಾಣವನ್ನು ಯಾರು ಕೇಳುವನು, ಅವನಿಗೆ ಏನು ಫಲ ಫಲ ಬರುತ್ತದೆಂದು ಹೇಳುವೆನು. ಸಂತುಷ್ಟನಾದ ತಂದೆಯು ಮಕ್ಕಳಿಗೆ ಸತ್ಪುತ್ರರನ್ನು, ಅಜ್ಜನು ಗೋ ಪಶು ಸಂಪತ್ತನ್ನು, ಮುತ್ತಜ್ಜನು ಧನ ರತ್ನ ಸಂಪತ್ತನ್ನು ದಯಪಾಲಿಸುವನು. ಅವನ ತಂದೆಯಾದರೂ ಬಹಳ ಅನ್ನಪಾನ ಸಂಪತ್ತನ್ನು ಕೊಡುವನು. ಈ ರೀತಿಯಾಗಿ ಶ್ರಾದ್ದಗಳಿಂದ ಪಿತೃಗಳು ತೃಪ್ತರಾಗಿ ಮಕ್ಕಳಿಗೆ ಅಭೀಷ್ಟವನ್ನು ಕೊಟ್ಟು ಪುಣ್ಯ ಮಾರ್ಗಗಳಿಂದ ಯಮನ ಅರಮನೆಯನ್ನು ಪ್ರವೇಶಿಸಿ ಅಲ್ಲಿ ಧರ್ಮರಾಜನ ಸಭೆಯಲ್ಲಿ ಪ್ರೀತಿಯಿಂದ ಇರುವರು. ಸೂತ ಪುರಾಣಿಕರು ಈ ರೀತಿಯಾಗಿ ನಾರಾಯಣನಿಂದ ಹೇಳಲ್ಪಟ್ಟ ಪಾರತ್ರಿಕ ವಿಧಾನದ ಮಹಾತ್ಮ್ಯವನ್ನು ಕೇಳಿ ಗರುಡನು ಸಂತುಷ್ಟನಾದನೆಂದು ಶೌನಕಾದಿ ಋಷಿಗಳಿಗೆ ತಿಳಿಸಿದರು.
ಈ ಗರುಡ ಪುರಾಣದಲ್ಲಿ ಇಲ್ಲಿಗೆ ಸಪಿಂಡೀಕರಣ ಮೊದಲಾದ ಸರ್ವ ಕರ್ಮವನ್ನು ನಿರೂಪಿಸುವ ಹದಿಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.